ಅಂತಂದ್ರೆ ಕುತ್ತಾಬಾದ್ ಗ್ರಾಮಸ್ಥರ ಎಲ್ಲ ಕ್ರೀಡಾ ಯುವ ಪ್ರತಿಭೆಗಳಿಗೆ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ, ಇವತ್ತೇನು ನಮ್ಮ ಇಮ್ಮಾನುವೇಲ್ ಅವರು ಬಹಳಷ್ಟು ಅತ್ಯುತ್ತಮವಾದ ಒಂದು ಕ್ರೀಡೆ ಪ್ರತಿಭೆಯನ್ನು ಉದ್ಘಾಟಿಸಿ ಒಂದು ಕ್ರೀಡೆ ಪ್ರತಿಭೆಗಳಿಗೆ ಉನ್ನತವಾದ ಸ್ಥಾನದಲ್ಲಿ ಹಳ್ಳಿ ಮುಖಾಂತರ ಒಂದು ಕ್ರೀಡಾಪಟದ ಸೇರಬೇಕು, ಅವರು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು, ಒಳ್ಳೆ ಕ್ರೀಡಾಪಟುಗಳಾಗಿ ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಕ್ಕೆ ಮತ್ತು ಹಾಗೂ ನಮ್ಮ ದೇಶಕ್ಕೆ ಒಳ್ಳೆ ಪ್ರತಿಭೆಯಾಗಿ ಆಯ್ಕೆಯಾಗಿ ಮುಂದಿನಂಥ ಬರೋಂಥ ದಿನಗಳಲ್ಲಿ ಉತ್ತಮವಾದ ಆಟವನ್ನು ಆಡ್ಬೇಕಂತ ಹೇಳಿ ಅವರೊಂದು ನಿರ್ಣಯ, ಒಂದು ಆಶೆಗಳನ್ನ ಇಟ್ಕೊಂಡು ಈ ಕ್ರೀಡೆ ಪ್ರತಿಭೆಗಳನ್ನು ಚಾಲನೆ ಮಾಡಿದರು. ಹಾಗಾಗಿ ಇವತ್ತೇನು ಫೈನಲ್ ಪಂದ್ಯ ಇತ್ತು, ಫೈನಲ್ ಪಂದ್ಯ ರೇಸಿಂಗ್ ಸ್ಟಾರ್ಸ್ ಗೆದ್ದು ಇವತ್ತು ವಿನ್ ಆಗಿದೆ. ಹೇಳ್ಬೇಕಂತಂದ್ರೆ ಇಂಥ ಪ್ರತಿಭೆಗಳು ನಮ್ಮ ಹಳ್ಳಿಗಳಲ್ಲಿ ನಡಿಬೇಕು. ನಡೆದಾಗ ಏನಪ್ಪ, ನಡೆದಾಗಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ ಮುಂದಿನ ಯುವ ಪೀಳಿಗೆಗಳಿಗೆ ಏನಪ್ಪ ಅಂತಂದ್ರೆ ಉಲ್ಲಾಸ ಬರ್ತದೆ, ಉತ್ಸಾಹ ಬರ್ತದೆ, ಶಕ್ತಿ ಬರ್ತದೆ ಅವ್ರ ಬಲ. ನಾನು ಈ ರೀತಿ ಆಡಬೇಕು, ಕಪ್ ಗೆದಿಬೇಕು, ಈ ರೀತಿ ವಿನ್ನರ್ ಪ್ರೈಸ್ ತಗೋಬೇಕು, ಗೋಲ್ಡ್ ಮೆಡಲ್ ತಗೋಬೇಕು ಅಂತೇಳಿ ಅವ್ರ ಬಳಿ ಭಾಳಷ್ಟು ಛಲ ಬೆಳೀತದೆ. ಆ ಛಲ ಮುಂದಿನ ಯುವ ಪೀಳಿಗೆಗಳನ್ನ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಉತ್ತಮವಾಗಿ ಆಡಿ ನಮ್ಮ ದೇಶಕ್ಕೊಂದು ಮಾದರಿ ಆಗಂತ ಹೆಸರು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಇನ್ನೊಂದು ಈ ವಿಷಯದಲ್ಲಿ ಹೇಳ್ಬೇಕಂತಂತಂದ್ರೆ ಇವರು ಭಾಳಷ್ಟು ಒಂದು ವಾರದಿಂದ ಈ ರೀತಿ ನಾವು ಆಟ ಆಡಿಸ್ಬೇಕು, ಯುವ ಪ್ರತಿಭೆಗಳಿಗೆ ಒಂದು ಉನ್ನತ ಸ್ಥಾನ ತರಬೇಕು, ನಮ್ಮ ಜಿಲ್ಲೆದು ನಮ್ಮ ಗ್ರಾಮದ ಹೆಸರು ನಮ್ಮ ರಾಜ್ಯ ಮಟ್ಟದಲ್ಲಿ ಬೆಳಿಬೇಕಂತೇಳಿ ಏನು ಶೋಭೆ ತಟ್ಟಿ ಪಣ ತಟ್ಟಿ ನಿಂತಾರೆ ಈ ಸಂದರ್ಭದಲ್ಲಿ ಅವ್ರಿಗೆ ನನ್ನ ಮುಖಾಂತರ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರಿ ಏನಪ್ಪ ಅಂತಂದ್ರೆ ನಾನು ಅವರಿಗೆ ಅಭಿನಂದಿಸ್ತೀನಿ ಈ ಸಂದರ್ಭದಲ್ಲಿ. ಹಾಗಾಗಿ ಇವತ್ತೇನು ನಮ್ಮ ಊರಲ್ಲಿ ಎಲ್ಲ ವಿನ್ನರ್ ಪ್ರೈಸ್ ತೊಗೊಂಡು ಏನು ವಿನ್ ಆಗಿದ್ದಾರೆ ಎಲ್ಲ ಹುಡುಗರಿಗೆ ಮತ್ತೊಮ್ಮೆ ನಾನು ಎಲ್ಲರಿಗೂ ಹಾರ್ದಿಕ ಕಂಗ್ರ್ಯಾಚುಲೇಷನ್ಸ್ ತಿಳಿಸ್ತೀನಿ. ಅದೇ ರೀತಿ ಇಲ್ಲೆಲ್ಲ ಸೇರಿದಂಥ ಎಲ್ಲ ಯುವ ಪ್ರತಿಭೆಗಳಿಗೆ ಮತ್ತು ಗ್ರಾಮಸ್ಥರಿಗೆ, ಹಿರಿಯರಿಗೆ ಹಾಗೂ ಕಿರಿಯರಿಗೆ ಮತ್ತು ಇಲ್ಲಿ ಬಂದಂಥ ಎಲ್ಲ ಆಟ ಆಡಿದಂಥ ಎಲ್ಲ ನನ್ನ ಗೆಳೆಯರಿಗೆ, ಆತ್ಮ ಮಿತ್ರರಿಗೂ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.